ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮನೆಯಲ್ಲೇ ಮಾಡಿರೋ ಬೆಣ್ಣೆಯಿಂದ ತುಪ್ಪ ಹೇಗೆ ಕಾಸೋದು ಅಂತ ತೋರಿಸ್ಕೊಡ್ತೀನಿ. 15 ದಿವಸದ ಬೆಣ್ಣೆ ಇದು. ಹಾಲು ಕಾಸಿದ ಮೇಲೆ ಕೆನೆ ಬಂದಿದ್ದೆಲ್ಲ ನಾನು ಮೇಲೆ ಐಸ್ ಒಳಗಿಟ್ಟಿದ್ದೆ. ಅದನ್ನು ತಕ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕೊಂಡ್ಮೇಲೆ 15 ದಿವಸದ ಕೆನೆ ಒಳಗೆ ಇಷ್ಟು ಬೆಣ್ಣೆ ಬಂದಿದೆ ನನಗಿದನ್ನ. ಈಗ ಕಾಸೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ನಿಮಗೀಗ. ಸಣ್ಣನೆ ಉರಿಯಲ್ಲಿ ಇಟ್ಕೊಂಡಿದ್ದೀನಿ. ಇದು ಬೆಣ್ಣೆ ಕಾಸಕ್ಕಿಡ್ಬೇಕಾದ್ರೆ ಬೆಣ್ಣೆ ಒಳಗೆ ಕೂದಲು ಮತ್ತು ಬೇರೆ ಏನಾರು ಇದೆಯಾ ಅಂತ ಕ್ಲೀನಾಗಿ ನೋಡ್ಕೊಳ್ರಿ. ಕೂದಲು ಏನಾರು ಇತ್ತು ಅಂತಂದರೆ ಬೆಣ್ಣೆ ಎಲ್ಲ ಉಕ್ಕು ಬಂದ್ಬಿಡುತ್ತೆ, ಕೆಳಗೆ ನೀರು ಹರ್ಕೊಂಡು ಹೋಗ್ಬಿಡುತ್ತೆ. ಬೆಣ್ಣೆ ಕಾದ್ಮೇಲೆ ಇದೆಲ್ಲ ಕರ್ಗಿದ್ಮೇಲೆ ನೀರಾದ್ಮೇಲೆ ಹೋಗ್ಬಿಡುತ್ತೆ. ಅದಕ್ಕಾಗಿ ಸಣ್ಣನೆ ಉರಿಯಲ್ಲಿ ಹಿಂಗೆ ಕಲಸ್ಕೊಂತ ನಿಧಾನಕ್ಕೆ ಕಾಸ್ಕೊಳ್ರಿ. ಅವಾಗ ಅದೇನಾರು ಇತ್ತು ಅಂತಂದರೆ ಜಲ್ದಿ ಗುರ್ತಿಡಿಬೋದು ನಮಗೂ ಅವಾಗ. ಹಂಗಾಗಿ ನಿಧಾನಕ್ಕೆ ಕಾಸಕ್ಕಿಡ್ರಿ ಅಂತ ಹೇಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ರಿ ಚೆನ್ನಾಗಿ. ಎಲ್ಲ ಅದು ಗಟ್ಟಿ ಗಟ್ಟಿಗಿರೋದೆಲ್ಲ ಒಡ್ಕೊಳತ್ತೆ ಅವಾಗ ಸ್ವಲ್ಪ. ಇದು ಹಿಂಗೆ ಕೈ ಆಡಿಸ್ತಾ ಇರ್ರಿ. ಈ ಥರ ಗಂಟೆ ಏನಾರು ಇದ್ದರೆ ಎಲ್ಲ ಕರಗುತ್ತೆ ಚೆನ್ನಾಗಿ ಈ ಥರ. ಇಲ್ಲಾಂದರೆ ಸೀದ್ಬಿಡುತ್ತೆ ಪಾತ್ರೆಗೆ ಅದು ಹಂಗೆ ಕೆಲವೊಂದು ಟೈಮಲ್ಲಿ. ಈ ಥರ ಚೆನ್ನಾಗಿ ಕುದಿ ಬರುತ್ತೆ. ಸ್ವಲ್ಪ ಜೋರಾಗಿ ಇಟ್ಕೊಂಡ್ರೆ ಇನ್ನೂ ತುಂಬ ಉಕ್ಕು ಬಂದ್ಬಿಡುತ್ತೆ. ಅದಕ್ಕೆ ಸಣ್ಣನೆ ಉರಿಯಲ್ಲಿ ಕುದಿಸ್ಕೊಳ್ರಿ ಇದನ್ನ. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಮತ್ತೆ ಹೇಗೆ ಬಂತು ಅಂತ. 15 ನಿಮಿಷ ಕಾಸಿದ್ದೀನಿ, ಕುದಿಯೆಲ್ಲ ನಿಂತಾಗಿದೆ. ಈಗ ಈ ಟೈಮಲ್ಲಿ ನಾವು ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕು. ಇಷ್ಟಾದರೆ ಸಾಕು. ಈ ಥರ ಬಂದಿದೆ ಈಗ ತುಪ್ಪ ನೀರಾಗಿ. ಅದು ಒಂದೇನಾರು ಇತ್ತು ಅಂದರೆ ತಳಕ್ಕೆ ನಿಂತ್ಕೊಂಡ್ಬಿಡುತ್ತೆ ಹಂಗೇನೆ. ಕರ್ಬೇವಿನ ಸೊಪ್ಪು ಮತ್ತು ಉಪ್ಪು, ಒಂದನಿ ನೀರು ಹಾಕ್ತೀನಿ ನಾನು. ಉಪ್ಪು ಹಾಕೋದ್ರಿಂದ ಅಳ್ಳಳ್ಳು ಬರುತ್ತೆ ಚೆನ್ನಾಗಿ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಸ್ಮೆಲ್ ಚೆನ್ನಾಗಿರುತ್ತೆ ಅದು. ಹಂಗಾಗಿ ಕರ್ಬೇವಿನ ಸೊಪ್ಪು, ಉಪ್ಪು, ಒಂದೆರಡು ಹನಿ ನೀರು ಹಾಕ್ಬಿಟ್ಟು ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ನಾನು ಇದರಲ್ಲಿ ಕಾಸೋದ್ರಲ್ಲಿ. ಇಷ್ಟಾದಮೇಲೆ ಇದೆಲ್ಲ ಪೂರ್ತಿ ಆರಿದ ಮೇಲೆ ನಾನು ಒಂದು ಡಬ್ಬಿಗೆ ಹಾಕೋದನ್ನ ತೋರಿಸ್ತೀನಿ ನಾನೀಗ. ಈ ಥರದೊಂದು ಸಣ್ಣ ಡಬ್ಬಿ ತೊಗೊಂಡಿದ್ದೀನಿ. ಇದು ಸೋಸೋಕ್ಕೆ. ಸೋಸ್ಬಿಟ್ಟು ನಿಮಗೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಾನು. ಆಗ ಇಷ್ಟೇ. ಈಗ ಈ ಥರ ನೀರಿಗೆ ಬರ್ಬೇಕು ಚೆನ್ನಾಗಿ. ಹಿಂದ್ಗಡೆ ಅದು ಕೆನೆದು ಒಂಡು ಇರುತ್ತಲ್ಲ, ಅದು ಗಟ್ಟಿ ಇದ್ದಿದ್ದೆಲ್ಲ ಈ ಥರ ಕರ್ರಿಗಾಗಿ ಹಂಗೆ ಕೂತ್ಕೊಂಡ್ಬಿಡುತ್ತೆ ಪಾತ್ರೆಗೆ ಅದು. ನೋಡ್ರಿ, ಆಗ ಇಷ್ಟು ಬರುತ್ತೆ ಹಿಂಗೆ. ಅದೆಲ್ಲ ಹಿಂದ್ಗಡೆ ಗಟ್ಟಿಯಾಗುತ್ತೆ. ಕೆಲವೊಂದು ನೈಸಾಗಿರೋದೆಲ್ಲ ಸ್ವಲ್ಪ ಹೊರಗಡೆ ಬರುತ್ತೆ ಈ ಥರ ಬಾಕ್ಸಿಗೆ ಹಾಕ್ಬೇಕಾದ್ರೆ. ಅದ್ರದ್ದೇನು ತೊಂದರೆ ಇಲ್ಲ, ಕೆಳಗಡೆ ಕೂರುತ್ತೆ ಅದು ಆಮೇಲೆ ಹಂಗೇನೆ. ನಾನು ತೋರಿಸಿರೋ ಬೆಣ್ಣೆ ಒಳಗೆ ಇಷ್ಟು ತುಪ್ಪ ಬಂದಿದೆ, ಇಷ್ಟಾಗಿದೆ ನೋಡಿ. ಇದು ಹಾರಿದ ಮೇಲೆ ತಣ್ಣಗೆ ತುಂಬ ತಣ್ಣಗೆ ಹಾಕಬೇಕು. ಆವಾಗ ಒಂದು 4 ಲವಂಗ, ಸ್ವಲ್ಪ ಬೆಲ್ಲ, ಇವೆರಡನ್ನೂ ಹಾಕಿದರೆ ತುಪ್ಪ ಕೆಡಲ್ಲ, ಭಾಳ ದಿವಸ ಬಾಳಿಕೆ ಬರುತ್ತೆ ಅಂತಾರೆ. ಹಂಗಾಗಿ ಲವಂಗದ ಸ್ಮೆಲ್ಲನ್ನು ಚೆನ್ನಾಗಿರುತ್ತೆ, ಬೆಲ್ಲನೂ ಹಾಕಿದರೆ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಇವೆರಡನ್ನೂ ಆರಿದ ಮೇಲೆ ನಾನು ಮಿಕ್ಸ್ ಮಾಡಿ ಇಡ್ತೀನಿ.
A Moments later.
ಒಂದು 10 ತಾಸು ತುಪ್ಪ ಆರಾಕ್ಬಿಟ್ಟಿದ್ವಿ, ಅದು ಇಷ್ಟು ಮಟ್ಟಿಗೆ ಆಗಿದೆ ಈಗ ಅಳ್ಳಳ್ಳು. ಇದಕ್ಕೆ ಕೆಡಬಾರ್ದು ಅಂತಂದು ನಾವು ಒಂದು 4 ಲವಂಗ ಈ ಥರ ಮೇಲೆ ಹಾಕಿರ್ತೀವಿ. ಒಂದು 4 ಲವಂಗ, ಒಂದು ಸ್ವಲ್ಪ ದಪ್ಪ, ಇಷ್ಟು ದಪ್ಪದ್ದು ಒಂದು ಬೆಲ್ಲ ಹಾಕ್ಬಿಟ್ಟು ಮುಚ್ಚಿಟ್ಟಿರ್ತೀವಿ ಯಾವಾಗ್ಲೂ. ಎಷ್ಟು ದಿನ ಆದರೂ ಕೆಡಲ್ಲ ಅನ್ನೋದು, ಮತ್ತು ವಾಸನೆನೂ ಬರಲ್ಲ ಅನ್ನೋದಕ್ಕೆ, ಕೆಡಲ್ಲ ಅನ್ನೋದಕ್ಕೆ ಬೆಲ್ಲ ಹಾಕಿರ್ತೀವಿ, ವಾಸನೆ ಚೆನ್ನಾಗಿರಲಿ ಅಂತ ಅನ್ನೋದಕ್ಕೆ ಲವಂಗ ಹಾಕಿ ಮುಚ್ಚಿಟ್ಟಿರ್ತೀವಿ. ಈ ಥರ ಇದು ಮಿಕ್ಸ್ ಮಾಡಿ ಇಟ್ಬಿಡ್ರಿ. ಇದು ಕೆಳಗಡೆ ಹೋಗಲಿ, ಅವಾಗ ಬೆಲ್ಲನೂ ಲವಂಗನೂ ಕೆಳಗಡೆ ಕೂತ್ಕೊಂಡ್ರೆ ಆಗ ಇಷ್ಟು ದಪ್ಪ ಬಂದು ನೋಡ್ರಿ, ಇಷ್ಟು ಈ ಥರ ಬಂದಿದೆ ಅಳ್ಳಳ್ಳಾಗಿ ಚೆನ್ನಾಗಿ ಈ ಥರ.